ಹೇಳಿ ಹಲೋ ಹಲೋ ಹೇಳಿ ಸರ್ ಪ್ರಥಮ ಅವರ ಖಂಡಿತ ನಾನೇ ಹೇಳಿ ಏನು ಮನೆ ಏನು ಇದು ದೇವಸ್ಥಾನದ ಏನ ಗಲಾಟೆ ಏನಾಯ್ತಾ ನಿಮ್ಮ ಇನ್ಸ್ಪೆಕ್ಟರ್ ಯಾವ್ದೋ ವಿಚಾರಕ್ಕೆ ಫೋನ್ ಮಾಡಿದಾಗ ನಿಮ್ ವಿಚಾರ ಹೇಳಿದ್ರು ಯಾಕೆ ಕಂಪ್ಲೇಂಟ್ ಒಂದು ಕೊಡಕಾಗಿಲ್ವಾ ನಿಮ್ಗೆ ಒಂದು ಮಾತು ಹೇಳ ಹ್ಮ್ ಹೇಳ್ತಾ ಇದ್ದೀನಿ ಸತ್ಯ ಹೇಳ್ತಾ ಇದ್ದೀನಿ ಏನಿಲ್ಲ ಒಂದು ಸತ್ಯ ಹೇಳ್ತೀನಿ ಅರ್ಪಡ್ಕೊಳ್ಳಿ ಎಲ್ಲವೂ ರೆಡಿ ಇದೆ ಹಾಗಂತ ಬಿಡೋ ಮಾತಿಲ್ಲ ಆದ್ರೆ ನಿನ್ನೆ ಏನಾರ ಕೊಟ್ಟಿದ್ದೀನಿ ಅಂತ ಅನ್ಕೊಳ್ಳಿ ಸುಮ್ನೆ ಏನಾಗ್ತೈತೆ ಹೇಳಿ ಏನೋ ಆಗ್ತಾ ಇರಲಿಲ್ಲ ಅವನು ಕೂತ್ಕೊಳಕ್ಕೂ ಒಂದ್ ಕಾಗೆ ಕೂತ್ಕೊಳಕ್ಕೂ ಹಣ್ಣು ಬಿಡಕ್ಕೂ ಒಂದೇ ಆಗತ್ತೆ ಅವನ್ಗೆ ಬೇನ್ಸಲ್ ಆಗುತ್ತೆ ನೀನು ಕಂಪ್ಲೇಂಟ್ ಕೊಡು ಬಿಡು ಬೇಲ್ ಅಂತ ಹಂಡ್ರೆಡ್ ಪರ್ಸೆಂಟ್ ಕ್ಯಾನ್ಸಲ್ ಆಗುತ್ತೆ ನೋಡಿ ವೆಪನ್ಸ್ ಎಲ್ಲಾ ತೆಗದಿಕ್ ಗಲಾಟೆ ಎಲ್ಲಾ ಹ್ಮ್ ಎಲ್ಲಾ ರೌಂಡ್ ಅಪ್ ಮಾಡ್ಕೊಂಡು ಇದೆಲ್ಲ ಒಂಥರಾ ಅಣ್ಣ ಅವ್ನು ಸ್ವಲ್ಪ ಅಡ ಇವ್ನು ಆ ಬೋಳಿ ನನ್ನ ಮಗ ಅವ್ನ್ ಬುಲೆಟ್ ಮಗನ್ ಜೊತೆ ಹೋಗ್ತಿಯಲ್ಲ ದೊಡ್ಡ ಕ್ರಿಮಿನಲ್ ಅವನು ನಿನಗೆ ಒಳ್ಳೆಯವ್ರು ಯಾರು ಕೆತ್ತೋರ್ ಯಾರಿಗೆ ಯಾರು ಗೊತ್ತಾಗಲ್ಲ ಪೋ ಅವನೇ ಇನ್ಫಾರ್ಮೇಶನ್ ಕೊಟ್ಟು ಕರ್ಸಿರೋದು ಎಲ್ಲದೂ ಅಣ್ಣ ಒಂದ್ ನಿಮಿಷ ಮೂವತ್ ಸೆಕೆಂಡ್ ಕೇಳಿಸ್ಕತ್ತೀರಿ ಆಮೇಲೆ ಮಾತಾಡ್ತೀನಿ ನಾನು ಅವನನ್ನ ಬ್ಲೇಮು ಮಾಡ್ತಾ ಇಲ್ಲ ಹೊಗಳ್ತಾ ಇಲ್ಲ ಬಟ್ ವಿಷಯ ಒಂದ್ ತಿಳ್ಕೊಳ್ಳಿ ಫೋನ್ ಮಾಡಿ ಕರೆದಿದ್ದು ದೇವಸ್ಥಾನ ಪೂಜೆಗೆ ಅಂತ ನಾನು ಒಂದ್ ತಿಳ್ಕೊಳ್ಳಿ ತಪ್ಪು ತಿಳ್ಕೊಬೇಡಿ ಮೊದಲು ಇದ್ದಂಗಿಲ್ಲ ಈಗ ಏನು ಅಂದ್ರೆ ಯಾರೊಬ್ರು ಹಿರಿಯ ಕಲಾವಿದ್ರು ತೀರ್ಕೊಂಡಿದ್ದಾರೆ ಅಥವಾ ದೇವಸ್ಥಾನ ಪೂಜೆ ನೀವು ಎರಡಕ್ ಮಾತ್ರ ದುಡ್ಡು ತಗೊಳಲ್ಲ ನಾನು ಡಿಸ್ಕೌಟ್ ಹೋಗ್ತೀನಿ ಈವೆಂಟ್ ಯಾಕಂದ್ರೆ ಸಿನಿಮಾ ಹಾಕ್ಬಿಟ್ಟಿದ್ದೀನಿ ನಾನು ಕಡಿಮೆ ಐದಾರು ಕೋಟಿ ಸಿಕ್ಕಾಕೊಂಡ್ಬಿಟ್ಟೈತೆ ನಂದು ಲೋಕ ಸಿನಿಮಾ ದೊಡ್ಡ ಬಜೆಟ್ ಆಗೋಗಿದೆ ಯಾಕಂದ್ರೆ ಸ್ಟಾರ್ ಕಾಸ್ಟ್ ಗಳು ಮೊನ್ನೆಲ್ಲ ಬ್ಲಡ್ ಎಲ್ಲ ಫೈಟ್ ಆಗಿತ್ತಲ್ಲ ಅದು ಇಲ್ಲಿ ಏನಾಗೋಯ್ತು ದೇವ್ರ ಪೂಜೆಗೆ ಬರ್ಲೇಬೇಕು ಸರ್ ಅಂತ ಬಲವಂತ ಮಾಡಿ ಹೇಳ್ತೀನಿ ಎಲ್ಲಾನು ಹೇಳ್ತೀನಿ ನಿಮ್ ಬಟ್ ಎಲ್ಲೂ ಹೋಗೋದ ಮಾಧ್ಯಮ ಎಲ್ಲೂ ಬೇಡ ನೀವು ಎಲ್ಲೂ ಲೈವ್ ಹೇಳ್ಬೇಡಿ ವಿಷಯ ಏನು ಅಂತ ಫಸ್ಟ್ ಅಲ್ಲ ಈಗ ನನ್ಗೆ ಪ್ರಶ್ನೆ ಏನಪ್ಪಾ ಅಂತಂದ್ರೆ ನಾಳೆ ದಿಸ ನೀನು ಇದನ್ ಯಾರತ್ರ ಹೇಳುದಿಲ್ಲ ಅಂದ್ರು ಅಥವಾ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದ್ರು ನಾಳೆ ದಿವಸ ನಿನ್ ಸೈಜ್ ಗೀಸ್ ಸಾಕಾದ್ರೆ ಎಲ್ಲಾರು ಕಣ್ಣೀರ್ ಹಾಕ್ಬೇಕಲ್ಲ ಆಮೇಲೆ ಸಮಾಜಕ್ಕೆ ಇದೊಂದು ಆಗ್ಬಾರ್ದಲ್ವಾ ಪ್ರತಾಪ್ ನಿನ್ನ ಸ್ವಾರ್ಥ ಬಿಟ್ಟು ಸಮಾಜಕ್ಕೆ ನಾಳೆ ದಿವಸ ನೋಬೆ ನೋಡದತರ ನಿನ್ನ ನೋಡದಕ ಅಂದ ಮೇಲೆ ಒಬ್ಬ ಸೆಲೆಬ್ರಿಟಿನೇ ಬಿಟ್ಟಲ್ಲ ಅಂದ ಮೇಲೆ ಬೇರೆ ಜನಗಳು ಅನ್ ಬಿಟ್ತರ ಅವರು 40 ಸೆಕೆಂಡ್ ಮಾತಾಡಕ್ ಬಿಡ್ತೀರಾ ಹೇಳಿ ಎಲ್ಲಾನು ಹೇಳಿ ಏನು ಹೇಳಿ ಹ್ಮ್ ಇನ್ನು ನಡೆದಿತ್ತು ಇನ್ನು ನಡೆದು ಇನ್ನು 48 ಗಂಟೆನೂ ಆಗಿಲ್ಲ ಇಲ್ಲ ಕರ್ನಾಟಕ ಎಲ್ಲ ಎಲ್ಲ ದೇವಸ್ಥಾನ ಒಂದು ಕಾರ್ಡಲ್ಲಿ ದೇವಸ್ಥಾನ ಇಲ್ಲಿ ಕಿಲೋಮೀಟರ್ ದೂರ ಇಲ್ಲಿ ದೊಬ್ಲಾಪುರಾನಾ ದೊಬ್ಲಾಪುರ ಹೌದು ಯಾರ್ ಏನು ದೇವಸ್ಥಾನದ ಶ್ರೀ ಹೇಳ್ತೀನಿ ಹೇಳ್ತೀನಿ ಫೋನ್ ಮಾಡಿ ಬಲವಂತ ಮಾಡಿ ಕರೆದ್ರು ಯಾರು ನೇರವಾಗಿ ಹೇಳ್ತೀನಿ ಯಾರು ಡಿಜಿಟಲ್ ಪ್ರಮೋಟರ್ ಬಾ ನೇರವಾಗಿ ಹೇಳ್ತೀನಿ ಅವ್ ಮುಚ್ಚು ಮರ ಒಂದ್ ಸತ್ಯ ಹೇಳ್ತೀನಿ ಈಗ ಅಣ್ಣ ಕಮರ್ಷಿಯಲ್ಸ್ ಕೊಟ್ಟು ಸಿನಿಮಾ ಮಾಡಕ್ ಆಗಲ್ಲ ಬರೀ ದೊಡ್ಡ ಸಿನಿಮಾ ಪ್ಯಾನ್ ಇಂಡಿಯಾ ಸಿನ್ಮಾ ಅದು ಇದು ಅಂತಲೇ ಬದುಕ್ತಾವ್ರೆ ಅಲ್ಲ ಬರ ಐವತ್ತು ನೂರ್ ಕೋಟಿ ಬದುಕ್ತಾರೆ ಎರಡು ಒಂದೂವರೆ ಕೋಟಿ ಎರಡು ಕೋಟಿ ಹಾಕೋರ್ ಬೀದಿಗೆ ಬಂದ್ಬಿಡ್ತಾವ್ರಿ ಇದು ಗೆ ದುಡ್ಡು ಇಲ್ಲ ಚಾನಲ್ ಗಳಿಗೆ ನಾವು ಕೊಡಕ್ ಆಗಲ್ಲ ಹಿಂಗಿದ್ದಾಗ ಅಟ್ಲೀಸ್ಟ್ ಡಿಜಿಟಲ್ ಅವ್ರದ್ದಾರು ವಿಶ್ವಾಸಕ್ಕೆ ಇಟ್ಕಳ ಅನ್ನೋ ಕಾರಣಕ್ಕೆ ನನ್ ಕಂಟೆಂಟ್ ಯಾವ್ದೇ ಹಾಕಿದ್ರು ಅವ್ರ ಜೊತೆ ನಾನು ವಿಶ್ವಾಸವಾಗಿದ್ದೀನಿ ಪೂಜೆ ಬಲವಂತ ಮಾಡಿದ್ರು ಬರ್ತೀನಿ ಅಂತ ಬಂದೆ ಅಲ್ಲಿ ಏನಾಯ್ತು ಸರ್ ಅಲ್ಲ ಅಲ್ಲಿ ಕಾಯ್ತಾ ಇದೆ ನಿಮ್ಗೆ ಅಂದ್ರು ನಾನೇನಂತೆ ಗೊತ್ತಾಗ ಫಸ್ಟ್ ದೇವ್ರು ಆಮೇಲೆ ಬಿತ್ತವ್ರು ಅಣ್ಣ ಟ್ರಂಪ್ ಬಂದ್ ಕೂತಿದ್ರು ದೇವ್ರಿಗಂತ ದೇವ್ರ ದೊಡ್ಡವರು ಟ್ರಂಪ್ ದೊಡ್ಡವರು ಒಂದೇ ಅಲ್ಲಿ ಹೆಂಗಲ್ಲ ಜೋರಾಗಿ ನಗಕ್ಕೆ ಶುರು ಮಾಡಿದ್ರು ಟ್ರಂಪ್ ದೊಡ್ಡವರ ದೇವ್ರ್ ದೊಡ್ಡವರು ಒಂದೇ ಅಲ್ಲಿ ಮೋದಿ ನಾನು ದೇವ್ರ ಮುಂದೆ ಇದ್ರೆ ಫಸ್ಟ್ ದೇವ್ರು ಫಸ್ಟ್ ಎಲ್ಲ ಆಮೇಲೆ ಮೋದಿ ನಂಗೆ ದೇವ್ರಿಗೆ ಹೋಗ್ಲ ಎಲ್ಲಿ ಹೋಗ್ಲಿ ಅಂದ್ರೆ ಸಾರ್ ನಿಂಗ್ ಮಾತ್ ಕೊಡಕ್ ಆಗಲ್ಲ ಸರ್ ಕೇಳದಷ್ಟು ಕೇಳಿ ದೇವ್ರ ಹತ್ರ ಹೋಗಿದ್ ಬರ್ತೀನಿ ಯಾ ಯಾರು ಅಡ್ಡಾಕಿ ನಿಮ್ಮನ್ನ ಹಲೋ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಹಂಗೆ ಜಸ್ಟ್ ಹೋಲ್ಡ್ ಆನ್ ನಾನು ರೂಮಲ್ಲಿ ಇದ್ದೀನಿ ಒಂದ್ ನಿಮಿಷ ಆಚೆ ಬರ್ತೀನಿ ಹಾ ದೇವ್ರೆ இது சத்தியா பூஜை மாத்திரத்தி இப்போ

ನಂಗೆ ಯಾರು ಅಂತಲೇ ಗೊತ್ತಿಲ್ಲ ಯಾರ ಅಲ್ಲಿ ಹಿಂದ್ಗಡೆ ಕೂತು ನಾನು ಸರ್ ಅವ್ರು ದೊಡ್ಡ ಹಣ್ಣು ಹೋದ್ರು ಹೌದಾ ದೊಡ್ಡ ಹಣ್ಣನ್ನು ಆಯ್ತಾ ಯಾವ ತರ ಸರ್ ನಿಮ್ ಸಿನ್ಮಾಗೆಲ್ಲ ಬೇಕಾಯ್ತಾರೆ ಕೈ ಮುಗಿತೀನಿ ಬನ್ನಿ ಸರ್ ಪ್ಲೀಸ್ ನಿಮ್ಮ ಹತ್ರ ಬುಲೆಟ್ ಬುಲೆಟ್ ನೋಡಿ ಬೆಳಗ್ಗೆ ತ್ರೀ ಅಂಡ್ ಹಾಫ್ ಅವರ್ ಇಂದ ಅಲ್ಲೇ ಇದ್ದ ಬುಲೆಟ್ ನಿಮ್ ಜೊತೆ ಇದ್ದ ಅವ್ರ ನನ್ನ ಜೊತೆ ಅಲ್ಲ ರೌಡಿಗಳ ಜೊತೆ ಹ್ಮ್ ಯಾರು ಹೇಳ್ತೀನಿ ಇದಕ್ಕೆ ಅಲ್ಲಿ ಹೋದೇ ಆಯ್ತು ಬರ್ಲೇಬೇಕು ಸರ್ ಏ ಇಲ್ಲ ಪ್ರತಾರ್ ದಯವಿಟ್ಟು ಬೇಡ ನಿಮ್ ಕೈ ಮುಗಿತೀನಿ ಬೇಡ ನನಗೂ ಅವ್ರಿಗೂ ಏನ್ ರೀ ಸಂಬಂಧ ನಾನು ಫನ್ ಲವಿಂಗ್ ಗೈ ಈ ಗಲಾಟೆಗಳಿಂದ ದೂರ ನನ್ ಯಾಕ್ರೆ ಹಿಡಿದ ಅಳ್ಳಾಡ್ಸ್ತೀರಾ ಸುಮ್ಮನೆ ವಿಶ್ ಮಾಡಿ ಹೊಟ್ಟೋಗ್ಬಿಡಿ ಯಾವಾಗಾರು ಬೇಕಾಯ್ತೆ ಅಂದ್ರೆ ಅವಕಾಶವೇ ಇಲ್ವಲ್ಲಪ್ಪ ನನ್ನ ಲೈಫಲ್ಲಿ ಅವ್ರಿಗೆ ಅಗತ್ಯವೇ ಇಲ್ಲ ಕಾರ್ ಡೋರ್ ಓಪನ್ ಮಾಡಿದೆ ಮುಂದ್ಗಡೆ ಇನ್ನಿಬ್ರು ಬಂದು ನಿಂತ್ಕೊಂಡು ಸರ್ ಒಂದ್ ನಿಮಿಷ ಬಂದು ಹೋಗಿ ಅಂತ ಕೇಳಿಸ್ತಾ ಇಲ್ವಾ ಇಲ್ಲೋ ಮಾತ್ರ ವರ್ಷ ಬದಲಾಗ ಬುಲೆಟ್ ಆ ರೌಡಿಗಳ ಜೊತೆ ಕೂತಿದ್ದ ಅಂದ್ರೆ ಐವತ್ ಅಡಿ ದೂರದಲ್ಲಿ ರೌಡಿಗಳ ಅದು ನಮ್ ಗಲಾಟೆ ಮಾಡಲ್ಲ ಅವ್ರ ಜೊತೆ ಬಿಡ್ಸ ಅವನೇನ್ ಸ್ಟಾಪ್ ಮಾಡುದನ್ನು ಹೇಳಿಲ್ಲ ವೆಪನ್ಸ್ ಎಲ್ಲ ಹೊರಗಡೆ ಬಂದ್ಬಿಟ್ಟಿತ್ತು ಅಂತೀನಿ ಹೇಳ್ತೀನಿ ಏನ್ ತಪ್ಪ ಮಾಡ್ತಾ ಅಂದ್ರೆ ಸ್ನೇಹ ಸಹವಾಸ ಮುಖ್ಯ ಆಗುತ್ತೆ ಅಣ್ಣ ನಿಮ್ಗೊಂದು ವಿಷಯ ಗೊತ್ತಾ ಲಾಸ್ಟ್ ಇಯರ್ ಕಲರ್ಸ್ ಅವರು ನೋಟಿಸ್ ಇಶ್ಯೂ ಮಾಡಿದ್ರು ಅದನ್ನ ತಪ್ಸಿದ್ ನಾನು ಅಣ್ಣವ್ರೆ ಈ ವಿಷಯ ಗೊತ್ತಾ ನಿಮ್ಗಿದ ಅಲ್ಲೋದ್ರು ಎಲ್ಲ ಬರ್ಬೇಕು ಅಂದಾಗ ನಡ್ಕೊಂಡು ಹೋದೆ ದಯವಿಟ್ಟು ಈ ವಿಷಯ ಎಲ್ಲ ಹೊರಗಡೆ ಎರಡು ದಿನ ಕೇಸ್ ಆಗ್ತಾ ಇದೆ ಅಲ್ಲ ಕರೆಕ್ಟ್ ಆಯ್ತು ಹೇಳ್ರಿ ಹಾ ಅಲ್ಲಿಂದ ಹೊರಗಡೆ ಹೋದೆ ಕರ್ಕೊಂಡು ಹೋಗ್ಬೇಕ್ ಅದು ದೇವಸ್ಥಾನದಿಂದ ಐವತ್ತು ಅಡಿ ದೂರದಲ್ಲಿ ಇಲ್ಲ ಮಟನ್ ಇದು ಸಾರಿ ಎಣ್ಣೆ ಗಿಣ್ಣೆ ಎಲ್ಲ ಹಾಕೊಂಡು ಕುದ್ರೆ ಹಾ ಅವ್ರ ದೇವಸ್ಥಾನಕ್ಕೆ ಬಂದಿರೋರಾ ದೇವಸ್ಥಾನ ಅಂದ್ರೆ ಇದಕ್ಕಲ್ಲ ಈ ಪೂಜೆಗೆ ಕರ್ಸಿ ಎಲ್ಲಾರ್ನು ಒಂದೇ ಕಡೆ ಸೇರಿಸಿ ಹಬ್ಬಕ್ಕೆ ನಾನ್ ವೆಜ್ ಊಟ ಇತ್ತಲ್ಲ ಅಂತ ಕರ್ಸಿದ್ರು ಹಾ ಅಣ್ಣ ಊರ ಮಧ್ಯೆ ಕಾರಣ ಅದು ಹಾ ನಾನು ಡ್ರೈವರ್ ಇಬ್ರೆ ಹೋಗಿದ್ದು ಹಾ ಉದ್ಕೊ ಹಾ ನನಗೆ ಯಾಕೆ ಹಿಂಗ್ ಮಾತಾಡ್ತ ಈಗ ಯಾರು ಗೊತ್ತಾಗಿರೋರು ಹೇಳಿದ್ರೆ ಕೇಳ್ತೀವಿ ಪ್ರಥಮ ನನ್ಗೂ ಮಾತಾಡೋದ್ ಎಂಟು ಯಾಕೆಂದ್ರೆ ಸಿಕ್ಕಾಗ್ ಒಬ್ಬರೊಬ್ರು ಗೌರವಸ್ಕೊಳೋ ಪ್ರೀತಿ ಇದೆ ಜೊತೆಲ್ಲೇನು ಇಲ್ಲ ನಿಮ್ ಹೋರಾಟ ಬೇರೆ ನೋಡಲ್ಲ ಅಂತಲ್ಲ ಪ್ರತಿದಿನ ಲೈವ್ ನೋಡ್ತೀನಿ ನಾನು ಫ್ರೀ ಆದ ತಕ್ಷಣ ಹಾಗಂತ ನಿಮ್ ಜೊತೆ ನಾನಿಲ್ಲ ನಿಮ್ಗೂ ನನಗೂ ಸಂಬಂಧ ಇರಕ್ಕೆ ನಿಮ್ದು ಹೋರಾಟದ ಹಾದಿ ನನ್ ಹಾದಿನೇ ಬೇರೆ ನನ್ ಸಿನಿಮಾ ಅಕೇ ನಾನು 8 ಕೋಟಿ ಸಿಗಕೊಂಡ್ಬಿಟ್ಟಿರಣ್ಣ হুম ಸೊ ಇಂಗ್ಲಿಷ್ ಎಲ್ಲ ಕರಗೋ ಸರಿ ಆಯ್ತು ಅಲ್ಲಿ ಅಲ್ಲಿ ಇರೋ ಯಾರು ಯಾ ಇಪ್ಪ ಜನ ಇರೋ ಯಾರು ಅಂದ್ರೆ ಹಾ ಕೂತ್ಕೊಳ್ಳೋ ಕೂತ್ಕೊಳ್ಳೋ ಹಾ ಕೂತ್ಕೊಂಡೆ ಹಾ ಹಲೋ ಅರ್ಜಂತೆ ಬಸ್ ಬಗ್ಗೆ ಹಾ ಏನೋ ಯಾರು ಜಾಸ್ತಿ ಮಾತಾಡ್ತಾ ಇದ್ದ ಬಸ್ ಬಗ್ಗೆ ಹಾ ನಿನ್ನಾರ್ ಬಗ್ಗೆ ಹೇಳಿ ಹಾ ಗುಡ್ಲ್ವಾ

ಹಾ ಕಟ್ಕಟ್ಟೆ ಆಯ್ತು ಅವರೆಲ್ಲಾ ಸುತ್ತಾಕೊಂಡ್ರು ಸರ್ ನಾನೇನು ಹೇಳಿಲ್ಲ ನೀವೆಲ್ಲ ನನ್ ಯಾಕೆ ಕೂರಿಸ್ಕೊಂಡಿದ್ರು ಗೊತ್ತಿಲ್ಲ ಇದೆಲ್ಲ ನನ್ ಜೀವನ್ದಲ್ಲಿ ಹೊಸ ಅಲ್ಲಿ ಹೋಗ್ತಾ ಇದೀನಿ ರಕ್ಷಕ ಅವ್ರ ಜೊತೆ ಮೂರ್ ಅವರಿನ್ ಕೂತವ್ನೆ